ಇವತ್ತು kiresur ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ಅಲ್ಲಮಪ್ರಭುವಿನ ಜೀವನ ಚರಿತ್ರೆಯನ್ನು ಆಧರಿಸಿ ನಮ್ಮ ಗುರುಶಾಂತಯ್ಯ ಸ್ವಾಮಿಗಳು ರಚಿಸಿದಂತಹ ಈ ಪ್ರಯೋಗ ಅತ್ಯಂತ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಲಿ ಎನ್ನುವಂತಹ ಶುಭ ಹಾರೈಕೆಯನ್ನ ನಾನು ಹಾರೈಸುವುದರ ಜೊತೆಗೆ ಇವತ್ತಿನ ಈ ನಾಟಕವನ್ನ ಉದ್ಘಾಟನೆ ಮಾಡಿದಂತಹ ನಮ್ಮ ಉತ್ತರ ಕರ್ನಾಟಕದ ರಂಗಭೂಮಿ ಹುಲಿ ಎಂದೇ ಖ್ಯಾತಿಯನ್ನು ಪಡೆದಂತವರು ಹಿರಿಯರಾದ ಶಿವಣ್ಣ ಅರಳಿಗೊಂಡವರು ಉದ್ಘಾಟನೆ ಪರವಾಗಿ ಮಾತಾಡ್ತಾ ಬಹಳ ಸುಂದರವಾದ ಸೊಗಸಾದ ಸಂಘಟನಾ ಪೂರ್ವಕವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಸಂಘಟನೆಯನ್ನ ಯಾವ ರೀತಿ ಮಾಡಬೇಕು ಎಲ್ಲವನ್ನ ಮರೆತು ಅನ್ನುವಂಥ ಮಾತುಗಳನ್ನು ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ನಾವು ಕಲಾವಿದರಿಗೆ ಜಾತಿ ಮತ ಪಂಥ ಕುಲ ಗೋತ್ರ ಎಂದೂ ಗೊತ್ತಿಲ್ಲ, ಅದು ಗೊತ್ತಾಗೋದು ಬೇಡ. ಅವೆಲ್ಲವನ್ನ ಹರಿದೊಗಿಸಿ ಸಂಘಟನೆ ಆದಾಗ ಕಲೆ ಉಳಿತೈತೆ ಅನ್ನುವಂತ ಕರೆಯನ್ನ ಕೊಟ್ಟಿದ್ದಾರೆ. ಆ ಕರೆಯನ್ನ ನಾನು ಬೆಂಬಲಿಸಿ ಈ ಒಂದು ಸಾಂಘಿಕತ್ವದಲ್ಲಿ ನಡೆದಿರ್ತಕ್ಕಂಥ ಕಲೆ ಇನ್ನಷ್ಟು ಹೆಚ್ಚೆಚ್ಚು ಪ್ರಖರಗೊಳ್ಳುವಂತಾಗಲಿ ಅನ್ನುವಂತ ಹಾರೈಕೆಯನ್ನ ನಾ ಮಾಡೋದ್ರ ಜೊತೆಗೆ ನಮ್ಮ ಗುರುಶಾಂತಯ್ಯ ಸ್ವಾಮಿಗಳ ಬಗ್ಗೆ ಹೇಳಬೇಕು ಅಂದ್ರೆ ಸುಮಾರು ನನಗೆ ಈಗ 2 ವರ್ಷದಿಂದ ಅವರ ಹೆಚ್ಚಿನ ಪರಿಚಯ ಆಯಿತು. ಇದೇ ನಾಟಕ, ಈ ನಾಟಕವನ್ನ ರಚನೆ ಆದ ತಕ್ಷಣ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಬರೀತಾ ಇರೋದ್ರಿಂದ ಅವರು ನನ್ನ ಹತ್ರ ಬಂದು ಕೆಲವು ವಿಷಯಗಳನ್ನ ಚರ್ಚೆ ಮಾಡ್ಕೊಂಡಿದ್ರು. ಜೊತೆಗೆ ನನಗೆ ಒಂದು ಭಾರವನ್ನ ಅವರು ವಹಿಸಿದ್ರು. ಅವರ ಒಂದು ಅಪೇಕ್ಷೆಯನ್ನು ನಾನು ಪೂರೈಸ್ಲಿಕ್ಕೆ ಆಗ್ಲಿಲ್ಲ. ನನ್ನ ಹಲವಾರು ಕೆಲಸಗಳ ಮಧ್ಯದಲ್ಲಿ ಆ ಅಪೇಕ್ಷೆಯನ್ನ ನನಗೆ ಪೂರೈಸಕ್ಕಾಗ್ಲಿಲ್ಲ. ಅದಕ್ಕೆ ನಾನು ಅವರಿಗೆ ಕ್ಷಮಾ ಕೇಳ್ತೇನೆ ಮೊದಲೇದ್ದು. ಯಾಕಂತಂದ್ರೆ ನಿಜವಾಗ್ಲೂ ಈ ನಾಟಕವನ್ನ ನೀವು ಪ್ರಯೋಗ ಮಾಡಬೇಕು, ಅಲ್ಲಮಪ್ರಭು ಅವರ ಪಾತ್ರ ನೀವೇ ಮಾಡ್ಬೇಕು ಅಂತ ಹೇಳಿ ನನಗೆ ಬಹಳ ಅವರು ಗಂಟು ಬಿದ್ದಿದ್ರು. ಆದ್ರೆ ಆ ಅನಾನುಕೂಲತೆಯಿಂದಾಗಿ ನನಗೆ ಅದನ್ನ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಅವ್ರ ಕ್ಷಮೆ ಕೇಳಿ ಆ ಒಂದು ಗುರುತರ ಜವಾಬ್ದಾರಿಯನ್ನ ನನ್ನ ಆತ್ಮೀಯ ಕಲಾವಿದ ಬಸವರಾಜ್ ಅದನ್ನು ವಹಿಸ್ಕೊಂಡು ಮಾಡ್ತಾ ಇದ್ರ ಅನ್ನೋದು ಕೇಳಿ ಬಹಳ ಸಂತೋಷ ಆಯ್ತು.
ಅದಲ ಬದಲ ಕಂಚಿ ಬದಲ ನನ್ನ ಹೆಸರು ಸತಿ ಅಲ್ಲ, ಅಂದಾನವ್ವ ಅಂತ.
ಅಯ್ಯ, ನೀ ಅಂದಾನವರಾಗ ಚಂದಾನವರ ನೋಡ, ನಾ ನಿನ್ನ ಸತಿ ಅಂತನ ಕರೆಯವ. ನಿನಗೆ ಇಷ್ಟ ಇದ್ರ ಮಾತಾಡು, ಕಷ್ಟ ಕೋಸ್ರಿ ಆಡು.
ಖಬರಿಗೇಡಿ, ಅದಕ್ಕ ನಿನಗ ದೊಡ್ಡ ಬಸಯ್ಯ ಅಂತ ಹೇಳೋದು. ಅಲ್ಲ, ಸ್ವಲ್ಪರ ಬುದ್ಧಿ ಗಿದ್ದಿ ಐತಿ ಇಲ್ಲಿ ನಿನಗ? ಹಿಂದೆ ಗಿಳಿ ಮರಿ ತಂದು ನಿಂತೀನಿ, ಅಷ್ಟು ಇಲ್ಲ. ದಿಕ್ಕೇಡಿ ಹಳೆ ದಿಕ್ಕೇಡಿ, ಸಾಕಾಗ್ ಹೋಗ್ಬಿಟ್ಟೈತ್ ನಿನ್ ಸಂಬಂಧ ಅಂತೂ ನನಗ.
ಅಲ್ಲ, ಏ ಏ ಏ ದಿನ ತುಂಬಿ ಹುಟ್ಟಿದ ದಿಕ್ಕೇಡಿ.
ಯಾಕ?
ನಿನಗ ಎಲ್ಲ ದಿಕ್ಕು ನಾನ ಆಗ್ಬೇಕಂತ ಈ ನಮೂನಿ ಪರದಾಡಕತ್ತ. ಏನ್ ಮಾಡಿದ್ರಪ್ಪ, ಎಲ್ಲದಕ್ಕೂ ದೈವ ಬಲ ಬೇಕಲ್ಲ. ಹೋಗ್ಲಿ ಬಾಯ್.
ಏನ?
ಈಗ ನನ್ನ ಗಿಳಿ ಸುದ್ದಿ ಅಂತ ಎಲ್ಲ ತಿಳ್ಕೊಂಡೆ. ಆದ್ರ ಈ ರಾಗಿ ತುಂಬಿದ ಸಾರಿಸಿದ ಬುಟ್ಟಿ, ಈ ರಾಗಿ ತುಂಬಿದ ಸಾರಿಸಿದ ಬುಟ್ಟಿ ಎಲ್ಲಿ ಹೊಂಟತಿ?
ಇದ ಆ ಮ್ಯಾಲಿನ ಮನಿ ಮುದುಕಿದಳಲ್ಲ, ರಾಗಿನ ಕಡ ಕೊಟ್ಟಿದ್ಲ, ಅದನ್ನ ಕೊಡಾಕ್ ಹೊಂಟಿ.
ಅಲ್ಲ ಅಲ್ಲ, ಇನ್ನೂ ನಿರಹಂಕಾರದನಾರು ಯಾರಿಗೂ ಕೂಲಿನ ಕೊಟ್ಟಿಲ್ಲ. ಕರೆ ಹೇಳ, ಕರೆ ಹೇಳ, ಯಾವ ಕೊಟ್ಟ ರಾಗಿ ಇವನ?
ಯಾಕ
ಎಲ್ಲಿ ತಮ್ಮಂದಿ, ಎಲ್ಲಿಂದ ಬಂದು ನಿನಗ?
ಬರೇ ಇಂತದ ಮಾತಾಡ್ಕೊಂಡ್ ನಿಂದಿರ್ತೀನಿ ನೋಡ. ಅದ ಅಪ್ಪರ್ ಇಲ್ದಾಗ ಸುಜ್ಞಾನ ಅವ್ವಾರ್ ಬಂದಿದ್ರು, ಅವರ ಬಂದು ಬುಟ್ಟಿ ತುಂಬಾ ರಾಗಿ ಹಾಕಿ ಹೋದ್ರು. ಅದ ಇದು.
ಹೌದ್ ನೋಡ, ನನಗೂ ಹಂಗ ಮಾಡ್ತಾರ ಅವ್ರ.
ಹೌದು.
ಅವ್ವಾರ್ ಹೇಳ್ಬೇಡಂತ ದನ್ಯಾರ, ದನ್ಯಾರ ಹೇಳ್ಬೇಡಂತ ಅವ್ವಾರ, ಹೊರಲಾರ್ದಟ್ಟು ಪತ್ತ ಹೊರಸ್ಕೊಳ್ತಾರ ನೋಡ.
ಹೌದಾ ಮರಯ್ಯ? ಅಷ್ಟ ಅಲ್ಲ, ಅವ್ವಾರ್ ಯಾವಾಗ್ಲೂ ಅಂತಿರ್ತಾರ, ಯಾವಾಗ್ಲೂ ನೀವು ಆಳ್ ಮಕ್ಳು ಆಳ್ ಮಕ್ಳು ಅನ್ಬೇಡ್ರಿ, ನಮ್ಮ ಮನೆ ಆಳ್ ಮಕ್ಳು ಅಂತ ತಿಳ್ಕೊಳ್ರಿ ಅಂತ.
ಸತಿ ಅನ್ನೋದಷ್ಟ ಅಲ್ಲ, ಸ್ವತಃ ಅವ್ರ ಸ್ವಂತ ಮಕ್ಕಳಂಗ ನಮಗೇನು ಕಡಿಮೆ ಆಗಲಾರದಂಗ ನೋಡ್ಕೊಂತಾರ.
ಹೌದು ಬಿಡ. ಅಲ್ಲ ಮಾರಯ್ಯ, ಅಪ್ಪಾರು ಸಣ್ಣರಿದ್ದಾಗ ಹುಡುಗಾಗ ಏನೋ ನಡೆದಿತ್ತಂತಲ್ಲ, ನಿಂಗ್ ಗೊತ್ತೈತೇನ?
ಬೇಸ್ ಕೇಳಿದಳ
ಯಾಕ?
ಸತಿ, ಆ ಸುದ್ದಿ ಹೇಳೋದಷ್ಟು ಸುಲಭ ಅಲ್ಲ. ಹೇಳಿದ್ದನ್ನ ಕೇಳಿ ತಿಳ್ಕೊಳ್ಳೋದಂತೂ
ದೂರದ ಮಾತಂತ ಹೇಳ್ತೀಯನ? ಅಂದ್ರ ನನ್ನೇನ ಅಷ್ಟು ಬುದ್ಧಿಗೇಡಿ ಅಂತ ತಿಳ್ಕೊಂಡಿ ಏನ್ ನೀನು?
ಹಂಗೇನಿಲ್ಲ.
ಹಂಗಿಲ್ಲ ಹಿಂಗಿಲ್ಲ, ಹೆಂಗಾರ ಹೇಳ ಮತ್ತೆ.
ಹೇಳ್ತೇನೆ ಮರ, ಹೇಳ್ತೇನೆ. ಆದ್ರೆ ಇದಕ್ಕಿಂತ ಮೊದಲು ಸ್ವಲ್ಪ ಪೀಠಿಗೆ ಹಾಕ್ತೇನೆ.
ನೀನು ಪೀಟಿಗಿನಾರ ಹಾಕು, ಪಾಠನಾರ ಹೇಳ, ಒಟ್ಟು ನನಗೆ ಹೇಳಬೇಕು ನೋಡು.
ಹೇಳ್ತೇನೆ ಮರಳ, ಹೇಳ್ತೇನೆ. ನಿನ್ನ ಮುಂದೆ ಹೇಳ್ದ ಮತ್ತೆ ಯಾರ ಮುಂದೆ ಹೇಳಿ ನೋಡ. ದೊಡ್ಡ ಬಸಯ್ಯ ಅನ್ನೋ ನನಗ 23 ವರ್ಷ, ಆ ನಮ್ಮ ಸಣ್ಣ ದನಿಯರಿಗೆ 18 ವರ್ಷ.
ಏನಿನ ನಾನು ಒಂದು ಕೇಳಿದ್ರೆ ನಿಂದ ಒಂದು ಹೇಳ್ಕೊಂತ ಹೊಕ್ಕಿ ನೋಡ. ಅಲ್ಲ, ನಾನ್ ಏನ್ ಕೇಳಕತ್ತೀನಿ, ನೀನ್ ಏನ್ ಹೇಳಕತ್ತಿ? ಅಪ್ಪಾರ್ದ ವಿಷಯ ಹೇಳ. ಅದೇನ ಐತಲ್ಲ, ಅವ್ರು ಹುಟ್ಟದಾಗ ಮೂಡಲೊಳಗ ಕುಂತು ಮಾತಾಡ್ದಂಗಾಗಿತ್ತಂತ, ಬೆಳಗಿನ ಜಾವ ಎರಡು ನೇಸರ ಹುಟ್ಟದಂಗಾಗಿತ್ತಂತ.
ಅಯ್ಯೋ ಶಿವ, ನೀ ಆ ಸುದ್ದಿ ಕೇಳಿದನೆ ನೋಡ.
ಹೌದು ಮತ್ತ.
ಅದನ್ನ ನನಗೂ ಗೊತ್ತಿಲ್ಲ, ಈ ಊರ್ ಹಿರಿಯರ ಬಾಯಿಯಿಂದ ಕೇಳಿ ತಿಳ್ಕೊಂಡಿದ್ದ ನಿನಗೂ ಹೇಳುದು. ಆದ್ರ ಒಂದ್ ಕರ
ಆದ್ರ ಏನದೇ ಹೇಳುವ.
ನೋಡ, ನಾನು ಕೂಗಿ ಕರೀ ತನಕ ನೀ ಆ ಕಡೆ ಹೋಗಿ ನಿಲ್ಬೇಕು. ನಾ ಹೇಳುದನ್ನ ಲಕ್ಷ ಕೊಟ್ಟು ಕೇಳಿ ಮನಸ್ಸು ತುಂಬ್ಕೋಬೇಕು. ಆದ್ರ
ಆದ್ರ ನೀ ಯಾಕೆ ಹೇಳ್ತಿ ಮಾರಾಯ? ನೀ ಇಷ್ಟ ಹೇಳ್ದಿಲ್ಲ, ನೀ ಹೇಳ್ದಂಗ ಕಿವಿ ಗೊಟ್ಟು ಕೇಳ್ತೀನಿ, ಚಿತ್ತ ಗೊಟ್ಟು ನೋಡ್ತೀನಿ, ಆದ್ರೆ ಇಲ್ಲಿ ಬರಂಗಿಲ್ಲ. ಆತಿಲ್ಲ?
ಹಾ, ನಡಿ ಹೋಗ.
ಹೋಗ್ಲಾ? ಹೋಗ್ಲಾ?
ಕೇಳ, ಸತ್ಯ ಲಕ್ಷ ಕೊಟ್ಟು ಕೇಳ. 18 ವರ್ಷಗಳ ಹಿಂದೆ ಯುಗಾದಿಯ ಪಾಠದ ಪುಣ್ಯದ ದಿನದಂದು ಮೋಡನ ಹರಿಯುವುದಕ್ಕಿಂತಲೂ ಮೊದಲು
ನಾನೇ ಶಕ್ತಿ ದೇವತೆ, ನಾನೇ ಶಕ್ತಿ ದೇವತೆ, ಸಕಲ ಕೆಲ್ಲಕು ಒಡತಿ ನಾನೇ ಪಾರ್ವತಿ. ಈ ಗಿರಿಜೆಯ ಕಾಲ್ಗೆಜ್ಜೆಯ ನಾದಕ್ಕೆ ನಲಗೋದು ನಭೋಮಂಡಲ. ಕಾಲ್ಗೆಜ್ಜೆಯ ನಾದಕ್ಕೆ ನಲಗೋದು ನಭೋಮಂಡಲ.
ಏನು ನುಡಿಗಳಿವು? ಬ್ರಹ್ಮಾಂಡವನ್ನೇ ಬಗೆದು ಬಂದ ಶಕ್ತಧರಿಗಳು ಈ ಪರಬ್ರಹ್ಮನ ಕಿವಿಯ ಪಟಗಳಲ್ಲಿ ಒಟಗುಡುತ್ತಿದೆಯಲ್ಲ. ಒಂದೆಡೆ ನೋಡಿದರೆ ಗಣೇಶ ಷಣ್ಮುಖರು ಆನಂದದಿಂದ ಕುಣಿಯುತ್ತಿರು. ಅದನ್ನು ನೋಡಿ ಸಂತೋಷ ಪಡುತ್ತಿಹನು ನಾರದ ಮಹರ್ಷಿ. ಆದರೆ ಬ್ರಹ್ಮಾಂಡಾಧಿಪತಿಗಳಾದ ಶಿವ ಪಾರ್ವತಿಯರು ನಾ ಹೆಚ್ಚು ನಾ ಹೆಚ್ಚು ಎಂದು ಹಗ್ಗ ಜಗ್ಗಾಡುತ್ತಿಹರಲ್ಲ.
ಮಹಾಕಾಳಿ ನಾನು, ಮಹಾಕಾಳಿ ನಾನು, ದೈತ್ಯ ರಾಕ್ಷಸರ ಸಂಹಾರಿಣಿ ನಾನು. ಸುರಾಸುರ ನರರೆಲ್ಲರೂ ನನ್ನ ಮಾಯಾಧೀನರು. ನಾನೇ ಸರ್ವೇಶ್ವರಳು. ಪತಿ ಪರಮೇಶ್ವರನೇ ಕೇಳು, ಸತಿ ಸ್ವಯದ ಧ್ಯಾನ ಯೋಗದಲ್ಲಿ ನೀ ಬೇಯುವಾಗ ಹಿಮವತ್ ರಾಜನ ಮಗಳಾಗಿ ಬಂದು ಮತ್ತೆ ನಿನ್ನ ಮಡದಿಯಾದೆ. ಅಂತಹ ಜಗನ್ಮೋಹಿನಿ ನಿನ್ನ ಬಳಿ ಇರುವಾಗ ಶಿವನೇ, ಶಿವನೇ ನೀ ಧ್ಯಾನಿಪೆಯಾರಂ, ಶಿವನೇ ನೀ ಯಾರಿದ್ದೆ ಯಾರಂ?
ಮಾಯೆ ಮೇಲೆಂಬ ಮಹಾತ್ಮ ತರಿಶ್ವದಿಂದ ಯಾರಿಪಿ ಯಾರಂ ಎಂದು ಪ್ರಶ್ನಿಪಳೆ ಪರಮೇಶ್ವರಿ. ಕಿಂಕರರಂತೆ ಕಾಡದರ ಕಲ್ಯಾಣಿ ಎನ್ನ ಕಂದ ಕಾಲ ಭೈರವನನ್ನು ಸಚ್ಚು ಸುಖಾತ್ಮಕಂ ಬ್ರಹ್ಮ. ಈ ಪರಬ್ರಹ್ಮನಿಂದ ನಿನಗುತ್ತರ ಬೇಕೇ ಪರಮೇಶ್ವರಿ? ಅದೇ ಈ ಪೃಥ್ವಿ ಮೇಲೆ ಸುರಾಸುರ ಲೋಕದ ಸಂಘರ್ಷವೇ ಧರೆಯ ಮೇಲನ ನರಕುರಿ ಜೀವನಗಳ ನರಳಾಟ ನಡೆಯುವುದನ್ನು ನವರಸಗಳ ನರ ನಾಟ್ಯ ನೋಟ. ಸುರಲೋಕವೇ ಧರೆಯ ಮೇಲನ ನರಲೋಕವಾಗಿ ಪ್ರಣವ ಮಂತ್ರನಾದ ದಿಂಪುಟಿ ದೇವವು ಪವಾಡಗಳು. ಯುಗ ಚಕ್ರದಲ್ಲಿ ಅನ್ವೇಷ ಯೋಗಿ ಅಲ್ಲಮರ ಖಂಡ ಚಿತ್ಪಿಂಡ ಕಂಡ ಕಲಿಯುಗವೇ ಸರ್ವಶ್ರೇಷ್ಠವಾಗಲಿ, ಕಲಿಯುಗವೇ ಸರ್ವಶ್ರೇಷ್ಠವಾಗಲಿ, ಕಲಿಯುಗವೇ ಸರ್ವಶ್ರೇಷ್ಠವಾಗಲಿ.